ಈಗ ನಮ್ಮ ದೇಹದಲ್ಲಿ ದೋಷಗಳು, ಈಗ ಯಾರಿಗೆ ಯಾವ Panchakarma ಚಿಕಿತ್ಸೆ ಅವಶ್ಯ ಅಂತ ಡಿಸೈಡ್ ಆಗೋದು ಹೇಗೆ ಹೇಗೆ ಅಂತಂದರೆ ವೈದ್ಯರು ನಾಡಿ ಪರೀಕ್ಷೆಯನ್ನು ಮಾಡ್ತಾರೆ. ನಾಡಿ ಪರೀಕ್ಷೆ ಮಾಡಿದಾಗ ನಿಮ್ಮಲ್ಲ ಶೀಟನ್ನು ನೀವು ನೋಡಿದ್ದೀರಾ, ಅಲ್ಲಿ ಐದು ಥರದ ವಾತ, ಐದು ಥರದ ಪಿತ್ತ, ಐದು ಥರದ ಕಫ ಇದೆ. ಸೊ ಈ ಪಂಚವಾತ, ಪಂಚಪಿತ್ತ, ಪಂಚಕಫಗಳಲ್ಲಿ ಯಾವ್ಯಾವುದು ಡ್ಯಾಮೇಜ್ ಆಗಿದೆ ಅನ್ನೋದ್ರ ಬೇಸಿಸ್ ಮೇಲೆ ನಿಮ್ಮ ಚಿಕಿತ್ಸೆ ನಿರ್ಧಾರ ಆಗತ್ತೆ. ತುಂಬ ಒಳ್ಳೆ ಪ್ರಶ್ನೆ. ಪಂಚವಾತ, ಪಂಚಪಿತ್ತ, ಪಂಚಕಫಗಳಲ್ಲಿ ಯಾವುದಾದ್ರೂ ಒಂದು ಝೀರೋ ಬರುತ್ತಾ ಅಂದರೆ ಅಬ್ಸಲ್ಯೂಟ್ಲಿ ಫೈನ್ ಅಂತ ಬರುತ್ತಾ? ಖಂಡಿತ ಬರೋದಿಲ್ಲ. ಜೀವಂತ ಇರೋ ವ್ಯಕ್ತಿಯಲ್ಲಿ ಬರಲ್ಲ. ಹ್ಞೂ we cannot get that when we are alive. So ಈ ಒಂದು ನಾಡಿ ಪರೀಕ್ಷಾ ಕಾರ್ಡ್ ನೀವೇನು ನೋಡಿದ್ದೀರಾ ಅಲ್ವಾ? ಸೊ ಇಲ್ಲಿ ಕಾಂಬಿನೇಷನ್ ಯಾವುದಿದೆ, ಯಾವ ಯಾವ ದೋಷಗಳ ಕಾಂಬಿನೇಷನಲ್ಲಿ ನಿಮಗೆ ರೋಗ ಬಂದಿದೆ, ಇದರ ಆಧಾರದ ಮೇಲೆ ವಮನ, ವಿರೇಚನ, ಬಸ್ತಿ, ನಸ್ಯ, ರಕ್ತಮೋಕ್ಷಣ ಯಾವುದು ಬೆಸ್ಟ್ ಅಂತ ಡಾಕ್ಟರ್ ಸಿಲೆಕ್ಟ್ ಮಾಡ್ತಾರೆ. ಇದರಲ್ಲಿ ಕೇವಲ ವಮನ ಮಾತ್ರ ಕೆಲವೊಮ್ಮೆ ಕೊಡ್ಬೋದು. ಯಾವಾಗ? ಉದಾಹರಣೆಗೆ ನಿಮಗೆ ಕಫಜ ಇದರಲ್ಲಿ ಕಫಜದಲ್ಲಿ ತರ್ಪಕ, ಬೋಧಕ, ಕ್ಲೇದಕ, ಶ್ಲೇಷಕ, ಅವಲಂಬಕ ಇರುವಂಥದ್ದು. ಈ ಕಫದಲ್ಲಿ ಮೂರು ಅಥವಾ ಮೂರಕ್ಕಿಂತ ಹೆಚ್ಚು, ಉದಾಹರಣೆಗೆ ಈಗ ನಾಲ್ಕು ಕಫ ಪ್ಲಸ್ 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 ಇದೆ, ಅದರ ಜೊತೆಯಲ್ಲಿ ಪಿತ್ತ ಮತ್ತು ವಾತಕ್ಕೆ ಅಂತ ಬಂದರೆ ಇಲ್ಲಿ ಸಮಾನವಾತ ಮತ್ತು ಪಾಚಕ ಪಿತ್ತ, ಸಮಾನವಾತ ಮತ್ತು ಪಾಚಕ ಪಿತ್ತ ಮತ್ತು ಕಫದ ನಾಲ್ಕು ವೆರೈಟಿಗಳು, ಇದೆಲ್ಲ ಅಂಶಗಳು ಪ್ಲಸ್ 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 ಬಂದರೆ ಆ ವ್ಯಕ್ತಿಯಲ್ಲಿ ವಮನ ಚಿಕಿತ್ಸೆಯನ್ನು ಡಾಕ್ಟ್ರ್ ಹೇಳ್ತಾರೆ. ಯಾಕಂದರೆ ಅಲ್ಲಿ ಆ ಎಕ್ಸೆಸಿವ್ ಆದಂತಹ ಕಫಜ ದೋಷ್ಟಿಯನ್ನು ತೆಗೆದು ಹಾಕಲಿಕ್ಕೆ ವಮನ ಬೆಸ್ಟ್ ಅಂತ. ಹಾಗೆ ವಿರೇಚನ ಅಂತ ಬಂದಾಗ ಯಾವಾಗ ನಮ್ಮಲ್ಲಿ ಪಿತ್ತಜ ಸಿಂಪ್ಟಮ್ ಪ್ರಾಮಿನೆಂಟ್ ಆಗಿರುತ್ತೆ, ಫಾಲೋಡ್ ಬೈ ವಾತಜ, ಪಿತ್ತ ಮತ್ತು ವಾತದ್ದು ಎರಡು ಕಾಂಪಿಟೇಷನಲ್ಲಿ ಜಾಸ್ತಿ ಇದೆ, ಪಿತ್ತ ಮೂರಿದೆ, ವಾತ ಮೂರು, ಪಿತ್ತ ನಾಲ್ಕು ವಾತ ನಾಲ್ಕು, ಅಥವಾ ವಾತ ನಾಲ್ಕು ಪಿತ್ತ ಮೂರು, ಈ ರೀತಿಯಾಗಿ ಪಿತ್ತ ಹಾಗೂ ವಾತ ಎರಡು ಡಾಮಿನೇಟ್ ಆಗಿ ತುಂಬ ಜಾಸ್ತಿಯಾಗಿ ಡಿಸ್ಟರ್ಬ್ ಆಗಿದ್ರೆ, ಅದರಲ್ಲೂ ಎಸ್ಪೆಷಲಿ ಪಾಚಕ ಪಿತ್ತ, ರಂಜಕ ಪಿತ್ತ, ಭ್ರಾಜಕ ಪಿತ್ತ, ಸಮಾನವಾತ ಅಪಾನವಾತ, ಈ ಕಾಂಬಿನೇಷನಲ್ಲಿ ಅದಿದ್ದಾಗ ಹೆಚ್ಚಿನ ಪಕ್ಷ ವೈದ್ಯರು ವಿರೇಚನ ಚಿಕಿತ್ಸೆಯನ್ನೇ ಹೇಳೋದು. ಯಾಕಂದರೆ ಆಗ ಅದನ್ನು ರಿಮೂವ್ ಮಾಡಲಿಕ್ಕೆ ಹೆಲ್ಪ್ ಆಗುತ್ತೆ. ಇನ್ನು ಬಸ್ತಿ ಚಿಕಿತ್ಸೆ ಯಾರಲ್ಲಿ ಬರುತ್ತೆ? ಯಾವಾಗ ನಿಮ್ಮ ದೇಹದಲ್ಲಿ ವಾತ ಮೂರು ನಾಲ್ಕು ಐದು ತುಂಬ ಪೀಕಲ್ಲಿ ವಾತ ಸಿಕ್ಕಾಪಟ್ಟೆ ಜಾಸ್ತಿ ಆಗಿದೆ, ಫಾಲೋಡ್ ಬೈ ಪಿತ್ತ ಅಥವಾ ಕಫ, ಹಾಗಿದ್ದಾಗ ಬಸ್ತಿ ಚಿಕಿತ್ಸೆಯನ್ನು ಹೇಳ್ತಾರೆ. ಯಾಕಂದರೆ ವಾತಕ್ಕೆ ಬಸ್ತಿ ಚಿಕಿತ್ಸೆ the best, ಪಿತ್ತಕ್ಕೆ ವಿರೇಚನ the best, ಕಫಕ್ಕೆ ವಮನ the best. ಆದರೆ ಆದರೆ ಡಾಕ್ಟ್ರು ಯಾವಾಗಲೂ ಡಿಸೈಡ್ ಮಾಡೋದು ಅದರ ಕಾಂಬಿನೇಷನ್ ವಿತ್ ಅದರ್ ದೋಷಾಸ್, ಬೇರೆ ದೋಷಗಳ ಜೊತೆಯಲ್ಲಿ ಇದರ ಕಾಂಬಿನೇಷನ್ ಹೇಗಿದೆ ಮತ್ತು ನಿಮ್ಮ ದೇಹ, ವಯಸ್ಸು, ಬಲ. ನೀವು ಈಗಾಗಲೇ ನೋಡಿರ್ಬೋದು, ವಿರೇಚನ ಎಲ್ಲರ ಹತ್ರ ತಗೊಳಕ್ಕಾಗಲ್ಲ.
ಹಾಂ, it's not that easy. ಹಾಂ, ವಿರೇಚನ ತಗೊಳ್ಳೋಕ್ಕೆ ನಿಮ್ಮ ದೇಹ ಸಮರ್ಥ ಇದೆಯೋ ಇಲ್ವೋ ಅನ್ನೋದು ಕೌಂಟ್ ಆಗತ್ತೆ. ಆ್ಯಂಡ್ ನಿಮ್ಮ ದೇಹಕ್ಕೆ ವಿರೇಚನದ ಅಗತ್ಯ ಜಾಸ್ತಿಯೋ ಬಸ್ತಿಯ ಅಗತ್ಯ ಜಾಸ್ತಿಯೋ ಅನ್ನೋದು ಕೂಡ ವೈದ್ಯರು ನಿರ್ಧಾರ ಮಾಡ್ತಾರೆ. ಯಾಕೆ ಅಂತಂದರೆ ವಿರೇಚನದಲ್ಲಿ ಇನ್ನೊಂದು ಡ್ರಾಬ್ಯಾಕ್ ಏನಂತಂದರೆ, ಇದು ತುಂಬ ಸ್ಟ್ರಿಕ್ಟ್ ಆದಂಥ ಚಿಕಿತ್ಸೆ ಆಗಿರೋದ್ರಿಂದ ಆ್ಯಂಡ್ ಇದರಲ್ಲಿ ನಿಮಗೆ ಆಹಾರವು ಹೆಚ್ಚಿಗೆ ಕೊಡೋಕ್ಕೆ ಪರ್ಮಿಷನ್ ಇಲ್ಲದೆ ಇರೋದ್ರಿಂದ ವಿರೇಚನದ ಜೊತೆಯಲ್ಲಿ ಬೇರೆ ಚಿಕಿತ್ಸೆಗಳು ತುಂಬ ಲಿಮಿಟೆಡ್. ಎಲ್ಲೋ ಒಂದೆರಡು ಚಿಕ್ಕ ಪುಟ್ಟ ಲೇಪಗಳು, ನಾಭಿ ಪಿಚ್ಚು ಇಂಥದ್ದನ್ನು ಹಾಕ್ಬೋದೇ ಹೊರತಾಗಿ ಜಾಸ್ತಿ ಟ್ರೀಟ್ಮೆಂಟ್ಸ್ಗಳನ್ನ ವಿರೇಚನದ ಜೊತೆಯಲ್ಲೇ ಆ್ಯಡ್ ಆನ್ ಮಾಡೋಕ್ಕಾಗಲ್ಲ. ಆದರೆ ಬಸ್ತಿಗೆ ಪ್ಲಸ್ ಪಾಯಿಂಟ್ ಅಂತಂದ್ರೇನು, ಬಸ್ತಿ ಚಿಕಿತ್ಸೆಯ ಜೊತೆಯಲ್ಲಿ ನಿಮಗೆ ನಾವು ಲೇಪ, ಕಟಿಬಸ್ತಿ, ಶಿರೋಧಾರ, ಅಭ್ಯಂಗ, ಬೇರೆ ಎಲ್ಲ ಸಾರ್ಟ್ ಆಫ್ ಉಪಕರ್ಮಗಳು. ಈಗ ಉದಾಹರಣೆ ಕಾಲ್ಗಂಟು ನೋವಿದೆ ಅಂತಂದರೆ ಅಲ್ಲಿ ಬಸ್ತಿ ಚಿಕಿತ್ಸೆ, ಅದರ ಜೊತೆಯಲ್ಲಿ ಕಾಲ್ಗಂಟಿಗೆ ಸ್ಥಾನಿಕವಾಗಿ ಬೇಕಾದಂಥ ಚಿಕಿತ್ಸೆಗಳು ಎಲ್ಲದನ್ನ ಕಂಬೈನ್ ಮಾಡಿ ಕೊಡೋಕ್ಕಾಗತ್ತೆ. ಇದನ್ನೂ ವೈದ್ಯರು ಪರಿಗಣಿಸ್ತಾರೆ ನಿಮಗೆ ಯಾವುದು ಬೆಸ್ಟ್ ಅಂತ ಡಿಸೈಡ್ ಮಾಡುವಾಗ. ಹಾಗೆಯೇ ಈ ದೋಷಗಳ ಕಾಂಬಿನೇಷನ್, ಉದಾಹರಣೆಗೆ ಯಾರಲ್ಲಿ ಪ್ರಾಣವಾತ, ಸಾಧಕ ಪಿತ್ತ, ತರ್ಪಕ ಕಫ ಈ ಮೂರು ಪ್ಲಸ್ ಬಂದಿದೆಯೋ, ಪ್ರಾಣವಾತ ವಾತದ ಸಬ್ ಟೈಪ್ಸು, ಆಮೇಲೆ ಸಾಧಕ ಪಿತ್ತ, ತರ್ಪಕ ಕಫ, ಇದು ಮೂರು ಯಾರಲ್ಲಿ ಪ್ಲಸ್ ಬಂದಿದೆಯೋ ಅವರಲ್ಲಿ ಹೆಚ್ಚಿನ ಪಕ್ಷ ರಿಲ್ಯಾಕ್ಸೇಷನ್ ಟ್ರೀಟ್ಮೆಂಟ್ ಜೊತೆಯಲ್ಲಿ Panchakarma ಡಿಸೈಡ್ ಆಗತ್ತೆ. ಯಾಕೆ? ಯಾಕಂತಂದ್ರೆ ಇದು ಮೂರು ಕೂಡ ನಮ್ಮ ಮಿದುಳಿನಲ್ಲಿ ಇರುವಂಥದ್ದು. ಮಿದುಳು ಅಂತಂದ್ರೆ ಈ ಜಸ್ಟ್ ಫಿಸಿಕಲ್ ಬ್ರೇನ್ ಅಷ್ಟೇ ಅಲ್ಲ, ನಮ್ಮ ಒಂದು ಅಸ್ತಿತ್ವಕ್ಕೆ ಪಂಚಮಹಾ ಇದು ಕೋಶಗಳದ್ದು ಹೇಳ್ತಾ ಇರ್ತೀನಿ ನಾನು ಯಾವಾಗಲೂ. ಇದು ಫಿಸಿಕಲ್ ಬಾಡಿ, ಹಾಗೆ ಅದರ ಒಳಗಿರೋದು ಎನರ್ಜಿ ಬಾಡಿ, ಪ್ರಾಣಮಯ ಕೋಶ, ನಮ್ಮ ಪ್ರಾಣ ಚೈತನ್ಯ, ಅದು ಎನರ್ಜಿ ಬಾಡಿ. ಅದರೊಳಗಿರೋದು ಮನೋಮಯ ಕೋಶ, ಇಮೋಷ್ನಲ್ ಬಾಡಿ. ಅರ್ಥ ಆಗ್ತಿದ್ಯಾ? ನಿಮ್ಮ ಎಕ್ಸಿಸ್ಟೆನ್ಸಿಗೆ ಏನೇನು ಆಯಾಮ ಇದೆ? ಈ ಫಿಸಿಕಲ್ ಬಾಡಿ ಒಂದು, ಅದರೊಳಗಿರೋ ಎನರ್ಜಿ, ಆ ಎನರ್ಜಿ ಬಾಡಿ ಪ್ರಾಣತತ್ವ, ಪ್ರಾಣಮಯ ಕೋಶ, ಅದರೊಳಗಿರೋ ಇಮೋಷನಲ್ ಬಾಡಿ, ಈ ಮೂರು ಇನ್ಫ್ಲೆಕ್ ಇನ್ಫೆಕ್ಟ್ ಆಗಿರೋದ್ರಿಂದ ಇದರಲ್ಲಿ ಇದು ಮೂರೂ ಕೂಡ ಡಿಸ್ಟರ್ಬ್ ಆಗಿರುವಾಗ ಈ ಕಾಂಬಿನೇಷನಲ್ಲಿದ್ದ ವ್ಯಕ್ತಿ ಹೇಗೆ ಆಗ್ತಾರೆ ಅಂತ ಹೇಳ್ತೀನಿ ನಾನು ಯೂಶಲಿ. ಪ್ರಾಣವಾತದಿಂದ ಏನಾಗಿರುತ್ತೆ ಅಂದರೆ ನರಗಳ ಸಂಬಂಧಿ ಸಮಸ್ಯೆ ಬಂದಿರುತ್ತೆ. ಅಂದರೆ ಎಲ್ಲ ಇಡೀ ದೇಹದಲ್ಲಿ ಏನೇನೋ ಹರಿದಂಗೆ ಆಗೋದು, ಅಥವಾ ಗಂಟುಗಳಲ್ಲಿ ನೋವಿರೋದು, ಇಲ್ಲ ಮಾಂಸಖಂಡಗಳಲ್ಲಿ ವೀಕ್ನೆಸ್, ನಿಶಕ್ತಿ ಅಂತ ಅನ್ನಿಸ್ತಾ ಇರೋದು, ಅಥವಾ ದೇಹದಲ್ಲೇ ಒಟ್ಟಿನಲ್ಲಿ ಏನೋ ಆರಾಮಿಲ್ಲ, ಏನೋ ಸರಿ ಇಲ್ಲ ಅಂತ ಅನ್ನಿಸ್ತಿರೋದು, ಇದೆಲ್ಲ ಪ್ರಾಣವಾತ ಇಂಬ್ಯಾಲೆನ್ಸಿಂದ. ಆ್ಯಂಡ್ ಅದರ ಜೊತೆಯಲ್ಲಿ ತುಂಬ ಕನ್ಫ್ಯೂಷನ್ಸು, ತುಂಬ ಇರಿಟೇಬಿಲಿಟಿ ಆಗ್ತಾ ಇರುತ್ತೆ. ಯಾಕಂದರೆ ಸಾಧಕ ಪಿತ್ತ, ಸಾಧಕ ಪಿತ್ತ ಕೂಡ ನಿಮ್ಮ ಬ್ರೈನಿಗೆ ಸಂಬಂಧಪಟ್ಟಂಥದ್ದು. ಆ ಸಾಧಕ ಪಿತ್ತ ಏನು ಮಾಡುತ್ತೆ, ನಿಮ್ಮನ್ನು ತುಂಬ ಅಗ್ರೆಸಿವ್ ಮಾಡ್ಬೋದು ಅಥವಾ ತುಂಬ ಫ್ರಸ್ಟ್ರೇಟೆಡ್ ಮಾಡ್ಬೋದು.
ಅಥವಾ ಎರಡು ಒಮ್ಮೊಮ್ಮೆ ಒಮ್ಮೊಮ್ಮೆ ತುಂಬಾ ಎಗ್ರೆಸಿವ್, ಒಮ್ಮೊಮ್ಮೆ ತುಂಬಾ ಫ್ರಸ್ಟ್ರೇಷನ್. ಈ ಒಂದು ಫ್ಲಕ್ಚುಯೇಷನ್ ಸಾಧಕ ಪಿತ್ತದಿಂದ ಆಗ್ತಾ ಇರುತ್ತೆ. ಆಮೇಲೆ ತರ್ಪಕ ಕಫ. ತರ್ಪಕ ಕಫ ಅನ್ನೋದು ನಿಮಗೆ ಪದೇ ಪದೇ ಚಿಕ್ಕ ಚಿಕ್ಕ ವಿಷಯನೂ ಮರ್ತು ಹೋಗ್ಬಿಡತ್ತೆ, ಫೋಕಸ್ ಇಲ್ಲ, ಕಾನ್ಸಂಟ್ರೇಷನ್ ಇಲ್ಲ, ನೆನಪಿನ ಶಕ್ತಿ ಇಲ್ಲ, ಯಾವುದ್ರ ಮೇಲೂ ನನಗೆ ಗಮನ ಇಟ್ಟು ಹೊಸದಾದನ್ನು ಕಲಿಯೋಕ್ಕಾಗ್ತಾ ಇಲ್ಲ, ನನ್ನ ಚುರುಕುತನ ಇಲ್ಲ, ಯಾಕೋ ತುಂಬ ಲೇಸಿ ಆಗ್ತಿದ್ದೀನಿ, ಲೆಥಾರ್ಜಿ ಅನ್ನಿಸ್ತಿದೆ, ಮಲಗಿ ಬಿಡೋಣ ಅನ್ನಿಸ್ತಿದೆ, ಇದೆಲ್ಲ ತರ್ಪಕ ಕಫದಿಂದ ಆಗತ್ತೆ. ಯಾಕಂದರೆ ತರ್ಪಕ ಕಫ ಅನ್ನುವಂಥದ್ದು ಮಿದುಳಿನ ಆಹಾರ, ಫುಡ್, ಫ್ಯಾಟ್ ಇದ್ದಂಗೆ ಅದು. ಯಾವಾಗ ಮಿದುಳಿಗೆ ಆಹಾರದ ಕೊರತೆ ಆಗ್ತಿದೆ, ಅದು ನಿಮ್ಮಲ್ಲಿ ನೆನಪಿನ ಶಕ್ತಿಯ ಕೊರತೆ, ಎಲ್ಲ ಈ ಫೋಕಸ್ ಮಾಡೋಕ್ಕಾಗ್ತಿಲ್ಲ, ಸ್ಟೆಬಿಲಿಟಿ ಇಲ್ಲ, ಥಾಟಲ್ಲಿ ಫ್ಲಕ್ಚುಯೇಟಿಂಗ್ ಥಾಟ್ಸು, ಹಿಂಗಿಲ್ಲೇನೋ ಅನ್ಕೋತಿರ್ತೀನಿ, ಮತ್ತೊಂದು ಕ್ಷಣಕ್ಕೆ ಇನ್ನೊಂದೇನೋ ಆಗ್ತಾ ಇರುತ್ತೆ, ಇಂಥದ್ದೆಲ್ಲ ಆಗುವಂಥ ಸಾಧ್ಯತೆ ಇರುತ್ತೆ. ಆಯಿತಾ? ಹಾಗಾಗಿ ನೀವೇನು ಮಾಡಬೇಕು, ಯಾವಾಗಲೂ ಕೂಡ ಈ ನಿರ್ಧಾರ ಡಾಕ್ಟರ್ಸಿಗೆ ಬಿಟ್ಬಿಡ್ಬೇಕು. ಇಂತಹ ಮೂರೂ ಈ ಕಾಂಬಿನೇಷನಲ್ಲಿದ್ದಾಗ ಡಾಕ್ಟ್ರು ನೀವೇ ಕೊಡಿ ಅಂತಂದ್ರು ಬರೀ ವಿರೇಚನ ಕೊಡಲ್ಲ. ಒಂದೇ ವಿರೇಚನದ ಜೊತೆಯಲ್ಲಿ ಬಸ್ತಿ ಅಥವಾ ಬಸ್ತಿಯ ಜೊತೆಯಲ್ಲಿ ರಿಲ್ಯಾಕ್ಸೇಷನ್ ಪ್ಲಾನ್ ಮಾಡಿದರೆ ಮಾತ್ರ ಅದಾಗೋದು. ಗೊತ್ತಾಯ್ತಾ? ಇಲ್ಲ ಇಲ್ಲ ನಂಗೆ ಒಂದು ವಿರೇಚನ ಕೊಟ್ಬಿಡಿ, ನಾ ತೊಗೊಂಡು ಹೋಗ್ತೀನಿ ಅಂದರೆ ಅವರು ಇಲ್ಲ ಇಲ್ಲ ನಾವು ಮಾಡಲ್ಲ ಅಂತಾರೆ. ಇಲ್ಲ ಈಗ ವಿರೇಚನ ತೊಗೊಂಡು ಮತ್ತೆ ಬನ್ನಿ ಅಂತಾರೆ, ಮೂರು ತಿಂಗಳೊಳಗೆ ನೀವು ಮತ್ತೆ ಬರಬೇಕು ಅಂತ. Because ಈ ಕಾಂಬಿನೇಷನಲ್ಲಿ ಅದು ಹಾಗೇನೆ ಹೆಲ್ಪ್ ಆಗೋದು. ಯಾರಲ್ಲಿ ಸಮಾನವಾತ, ಪಾಚಕ ಪಿತ್ತ, ರಂಜಕ ಪಿತ್ತ ಕಾಂಬಿನೇಷನಲ್ಲಿ ಡಿಸ್ಟರ್ಬ್ ಆದಾಗ ಅದೇನು ಮಾಡ್ತಿರತ್ತೆ, ಡೈಜೆಷನ್ನು ಅಬ್ಸಾರ್ಪ್ಷನ್ ಎರಡೂ ಹಾಳಾಗಿ ಹೋಗ್ಬಿಟ್ಟಿರತ್ತೆ. ಫಸ್ಟ್ ಆಫ್ ಆಲ್ ತಿಂದಿದ್ದು ಪೂರ್ತಿ ಜೀರ್ಣ ಆಗಲ್ಲ, ಜೀರ್ಣ ಆಗಿದ್ದು ಪೂರ್ತಿ ಅಬ್ಸಾರ್ಬ್ ಆಗಲ್ಲ, ಆವಾಗ ಮೈಗೆ ಹತ್ತಲ್ಲ. ನಿಮಗೆ ಅನ್ನಿಸ್ತಿರತ್ತೆ, ನಾನೇನು ದಿನ ದಿನ ಪಿಜ್ಜಾ ತಿನ್ನಲ್ಲ, ಬೇಡದಿರೋ ಚಟ ನನಗಿಲ್ಲ, ಅನ್ಹೆಲ್ದಿ ಹ್ಯಾಬಿಟ್ಸ್ ಒಂದೂ ಇಲ್ಲ, ಆದರೂ ನನಗೆ ಆ ಶಕ್ತಿ ಇಲ್ಲ, ಯಾಕೋ ನಿಶಕ್ತಿ, ಯಾಕೋ ಮೈಗೆ ಹತ್ತುತ್ತಿಲ್ಲ, ಯಾಕೋ ನನಗೆ ಹೆಲ್ದಿ ಫೀಲ್ ಆಗ್ತಿಲ್ಲ. ಯಾಕೆ ಅಂತಂದರೆ ಅಲ್ಲಿ ನೀವು ಒಂದು ತಿಂದ ಆಹಾರದಲ್ಲಿ ಐವತ್ತು ಪರ್ಸೆಂಟ್ ಅಷ್ಟೇ ಜೀರ್ಣ ಆಗೋದು, ಆ ಜೀರ್ಣ ಆಗಿರೋ ಐವತ್ತು ಪರ್ಸೆಂಟಲ್ಲಿ ಅಬ್ಸಾರ್ಬ್ ಆಗೋದು ಇಪ್ಪತ್ತು ಪರ್ಸೆಂಟ್ ಮಾತ್ರ. ಆ ಇಪ್ಪತ್ತು ಪರ್ಸೆಂಟಲ್ಲಿ ನಿಮ್ಮ ದೇಹದ ಮೆಟಬಾಲಿಕ್ ಆ್ಯಕ್ಟಿವಿಟೀಸಿಗೆ ಹತ್ತು ಪರ್ಸೆಂಟ್ ಬೇಕು. ಯಾಕೆ ಹೇಳಿ? ಈಗ ದಿನ ನೀವು ಉಸಿರಾಡ್ತಿದ್ದೀರಾ, ಹಾರ್ಟು ಕೆಲಸ ಪಂಪ್ ಮಾಡ್ತಿದೆ ಬ್ಲಡ್ಡನ್ನು, ಶ್ವಾಸಕೋಶ ಉಸಿರಾಡ್ತಿದೆ, ಕಿಡ್ನಿ ಕ್ಲೀನಿಂಗ್ ಮಾಡ್ತಿದೆ, ಎಲ್ಲ ರಕ್ತ ಸ ಪರಿಚಲನೆ ಜೊತೆಗೆ ರಕ್ತ ಪ್ರೊಡಕ್ಷನ್ ಆಗೋದು, ಕೂದಲು, ಚರ್ಮ, ಎಷ್ಟು ಮೇಂಟೆನೆನ್ಸ್ ವರ್ಕು ನಿಮ್ಮ ದೇಹಕ್ಕೆ. ಈ ದೇಹ ಅನ್ನೋದು ಒಂದು ಫ್ಯಾಕ್ಟ್ರಿ ಅಂತ ಇಮ್ಯಾಜಿನ್ ಮಾಡಿಕೊಂಡ್ರೆ ಎಷ್ಟೊಂದು ಇದರಲ್ಲಿ ಮೇಂಟೆನೆನ್ಸ್ ವರ್ಕ್ ಇದೆ. ಆ ಮೇಂಟೆನೆನ್ಸಿಗೆ ನೀವು ತಿಂದ ಆಹಾರದಷ್ಟು ಶಕ್ತಿ ಹೋಗ್ತಿರತ್ತೆ. ಅದರ ಹೊರತಾಗಿ ನಿಮ್ಮ ದಿನಚರಿಯ ಕೆಲಸಗಳೇನಿದೆಯಲ್ಲ ಅದು ಮಾಡುವ ನಿಮಗೆ ಸುಸ್ತು ಅನ್ಸತ್ತೆ, ಆಗದೇ ಇಲ್ಲ ಅನ್ಸತ್ತೆ. ಯಾಕೆ ಅಂತಂದರೆ ಇಲ್ಲಿ ಸಮಸ್ಯೆ ಇರೋದು ಸಮಾನವಾತ, ಪಾಚಕ ಪಿತ್ತ, ರಂಜಕ ಪಿತ್ತ ಮತ್ತು ಅಪಾನವಾತದಲ್ಲಿ.
ಸಮಾನವಾತ ಪಾಚಕ ಪಿತ್ತ ನಿಮಗೆ ಜೀರ್ಣಕ್ರಿಯೆಗೆ ಸಹಾಯ ಮಾಡಿದ್ರೆ, ರಂಜಕ ಪಿತ್ತ ಹಾಗೂ ಅದರ ನಂತರ ಬರೋ ಅಪಾನವಾತ ಅದನ್ನ ಸರಿ ಮೈಗೆ ಹತ್ತಕ್ಕೆ, ತಿಂದದ್ ಮೈಗೆ ಹತ್ತಬೇಕಂತಾರಲ್ಲ, ಅದಕ್ಕೆ ಸಹಾಯ ಮಾಡ್ತಾ ಇರುತ್ತೆ. ಹೀಗೆ ಈ ಸಮಸ್ಯೆಗಳ ಕಾಂಬಿನೇಷನ್ ಅನ್ನು ನೋಡಿಕೊಂಡು ವೈದ್ಯರು ನಿರ್ಧಾರ ಮಾಡ್ತಾರೆ. ಕೆಲವರಿಗೆ ಬಸ್ತಿ ಕೊಟ್ಟು ಆಮೇಲೆ ವಿರೇಚನ ಕೊಡ್ತಾರೆ, ಕೆಲವರಿಗೆ ಬಸ್ತಿ ವಿರೇಚನ ಕೊಟ್ಟು ಆಮೇಲೆ ಬಸ್ತಿ ಕೊಡ್ತಾರೆ, ಕೆಲವರಿಗೆ ಎರಡು ಕಾಂಬಿನೇಷನ್ ಅಲ್ಲಿ ಪ್ಲಾನ್ ಮಾಡಿರ್ತಾರೆ, ಕೆಲವರಿಗೆ ಎರಡು ಬೇರೆ ಬೇರೆ ಪ್ಲಾನ್ ಮಾಡಿರ್ತಾರೆ, ಕೆಲವರಿಗೆ ಒಂದು ಸಿಂಗಲ್ ಸಿಟ್ಟಿಂಗ್ ಸಾಕು ಅಂತಾರೆ, ಕೆಲವರಿಗೆ ರಿಪೀಟೆಡ್ಲಿ ಬೇಕು ಅಂತ ಹೇಳ್ತಾರೆ. ಈ ಎಲ್ಲ ಡಿಸೈಡ್ ಆಗೋದು ನಿಮ್ಮ ದೋಷಗಳ ಈ ಪಂಚಪಿತ್ತ, ಪಂಚವಾತ ಮತ್ತು ಪಂಚಕಫಗಳ ಕಾಂಬಿನೇಷನ್ ಹೇಗಿದೆ ಅಂತ. ಇವುಗಳ ಕಾಂಬಿನೇಷನ್ ಅಲ್ಲಿ ಅದು ಇನ್ನ ಸಿಚುವೇಶನ್ ವರ್ಸ್ ಆಗ್ಬೋದು ಅಥವಾ ಇನ್ನ ಸಿಚುವೇಶನ್ ಬೆಟರ್ ಆಗ್ಬೋದು. ಯಾಕಂದ್ರೆ ಕೆಲವೊಂದಿಷ್ಟು ಕಾಂಬಿನೇಷನ್ ಅಲ್ಲಿ ಸಿಚುವೇಶನ್ ಇನ್ನೂ ವರ್ಸ್ ಆಗತ್ತೆ, ಬಟ್ ಕೆಲವೊಂದಿಷ್ಟು ಕಾಂಬಿನೇಷನ್ ಅಲ್ಲಿ because it is combined it will be better. ಹಾಗೆ ಆ ಥರದ್ದಿರುತ್ತೆ. ಈ ಹದಿನೈದು ಅಂಶಗಳೇನಿದೆ ಅಲ್ವಾ ನಾಡಿ ಪರೀಕ್ಷೆದು, ಇದು ತುಂಬ ಮುಖ್ಯ ಯಾರಿಗೆ ಯಾವ ಚಿಕಿತ್ಸೆ ಅಂತ ನಿರ್ಧಾರ ಆಗೋದಕ್ಕೆ. ಯಾಕಂದ್ರೆ ಇದು ನಾವು ಹೋಟೆಲಲ್ಲಿ ಮೆನು ಸೆಲೆಕ್ಟ್ ಮಾಡ್ದಂಗಲ್ಲ, ಓ ನನಗಿದಿಷ್ಟ ನಾನು ತಗೋತೀನಿ, ನನಗಿದು ಅದು ಹಾಗಲ್ಲ. ಇದು ಇದು ಚಿಕಿತ್ಸೆ ಅಂತ ಬಂದಾಗ ಇಲ್ಲಿ ಯಾವ್ದು ಇಂಬ್ಯಾಲ, ಈಗ ಒಂದು ತಕ್ಕಡಿ ಥರ, ತಕ್ಕಡಿ ಇಟ್ಟಾಗ ನೋಡಿ ಒಂದು ಕಡೆ ಈಗ ಕಲ್ಲು ಇಟ್ಟಿರ್ತೀರಾ, ಇನ್ನೊಂದು ಕಡೆ ನೀವು ಅದು ವಸ್ತುವನ್ನ ಹಾಕಿ ಬ್ಯಾಲೆನ್ಸ್ ಮಾಡಬೇಕು. ಹಾಗೆ ಇದು ಆರೋಗ್ಯ ಅನ್ನುವಂಥ ಒಂದು ತಕ್ಕಡಿ ಆದ್ರೆ, ಈಗಿಲ್ಲಿ ಅನಾರೋಗ್ಯ ಒಂದು ಕಡೆ ಕಲ್ಲಿಟ್ಟಂಗೆ, ಅದನ್ನ ಬ್ಯಾಲೆನ್ಸ್ ಮಾಡಬೇಕು Panchakarma ಚಿಕಿತ್ಸೆಯಿಂದ. ಸೊ ಯಾವ Panchakarma ಚಿಕಿತ್ಸೆ ಹಾಕಿದ್ರೆ ಇದು ಬ್ಯಾಲೆನ್ಸ್ ಆಗತ್ತೆ ಅನ್ನೋದು ವೈದ್ಯರೇ ಡಿಸೈಡ್ ಮಾಡಬೇಕು. ಅರ್ಥ ಆಯ್ತಾ ನಿಮ್ಗೆ? ಹಾಗಾಗಿ ಒಬ್ಬೊಬ್ಬರಲ್ಲಿ ಒಂದೊಂದು ಥರದ್ದಿರುತ್ತೆ. ಒಬ್ಬರಿಗೆ ವಿರೇಚನ ಹತ್ತು ದಿನ ಹೇಳ್ತೀವಿ, ಇನ್ನೊಬ್ರಿಗೆ ವಿರೇಚನ ಹನ್ನೆರಡು ದಿನ ಹೇಳ್ತೀವಿ, ಒಬ್ಬೊಬ್ರಿಗೆ ಒಟ್ಟಿಗೆ ಇಪ್ಪತ್ತೊಂದು ದಿನ ಬರಕ್ ಹೇಳ್ತೀವಿ, ಒಬ್ಬೊಬ್ಬರಿಗೆ ಡಿವೈಡ್ ಮಾಡಿ ಬರಕ್ ಹೇಳ್ತೀವಿ. ಇದೆಲ್ಲದೂ ಕೂಡ ನಿಮ್ಮ ನಿಮ್ಮ ದೇಹದ ಸಮಸ್ಯೆ, ಒಂದು ಡಯಾಗ್ನೋಸಿಸ್ ಮತ್ತು ದೋಷಗಳು ಹಾಗೂ ನಿಮ್ಮ ವಯಸ್ಸು, ನಿಮಗಿರುವಂತಹ ಸಮಸ್ಯೆಗಳ ತೀವ್ರತೆ, ಇದರ ಮೇಲೆ ನಿರ್ಧಾರ ಆಗತ್ತೆ.